ಸೊ ನಮ್ಮ UPSC previous year question paper ಸರಣಿಗೆ ಎಲ್ರಿಗೂ ಸ್ವಾಗತ. UPSCಯಲ್ಲಿ MAP WORK ಅಂತಂದರೆ ಎಲ್ಲರೂ ಭಾಳಷ್ಟು ಜನ MAP WORK ಅಂತಂದರೆ ಕರೆಂಟ್ ಅಫೇರ್ಸ್ ಅಂತ ಅನ್ಕೊತಾರೆ. ಈ ರೀತಿಯಾಗಿ ಕೇವಲ ಕರೆಂಟ್ ಅಫೇರ್ಸ್ನಿಂದ ನೀವು ಫೋಕಸ್ ಮಾಡಿದರೆ you are bound to fail, nobody is going to help you. So map ವರ್ಕಿಗೆ ಸಂಬಂಧಪಟ್ಟಾಗೆ ಏನು ಸ್ಟ್ರಾಟಜಿ ಅಂತಂದರೆ, ಒಂದು ಏನಪ್ಪ ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರು, ನಂತರದಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಲಿ ಇದ್ದಂತಹ ಅಂಶಗಳು ಯಾವುದು ಈಗ ಕರೆಂಟ್ ಅಫೇರ್ಸಲ್ಲಿ ಇದೆ ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟವಾಗಿ ತಿಳ್ಕೊಬೇಕಾಗುತ್ತೆ. If you link these two aspects, then you are going to clear exam very easily. Then prelims is going to become a cake walk for you. Otherwise ನೀವೇನಾಗುತ್ತೆ, ಕರೆಂಟ್ ಅಫೇರ್ಸಲ್ಲಿ ಬಂದಂಥ ಎಲ್ಲ ವಿಚಾರಗಳನ್ನು ಓದ್ಕೊತ ಹೋದರೆ ನೀವು you cannot able to recall, because ಪ್ರಪಂಚದಲ್ಲಿ 365 ದಿವಸಗಳಲ್ಲಿ 365 ಸ್ಥಳಗಳು ಇಶ್ಯೂಸಲ್ಲಿರುತ್ತೆ, ಅವನ್ನೆಲ್ಲ ನೆನ್ಪಿಡೋಕ್ಕಾಗಲ್ಲ. ಆದ್ದರಿಂದ ನಮ್ಮ ಈ ಒಂದು PYQ ಸರಣಿಯಲ್ಲಿ ಯಾವ ಕ್ವಶನ್ಸು, ಯಾವ ಟಾಪಿಕ್ಸು, ಯಾವ ಒಂದು ಪ್ಲೇಸ್ಗಳು ಪದೇ ಪದೇ ರಿಪೀಟ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಈಗ ಡಿಸ್ಕಸ್ ಮಾಡೋಣ. ಇಲ್ಲಿ ನೋಡಿ, 1979ರಲ್ಲಿ ಒಂದು ಕ್ವಶನ್ ಬರುತ್ತೆ. ಏನಪ್ಪ 1979ರ ಕ್ವಶನ್ ಅಂತಂದರೆ, Golan Heights belong to a country A were captured by country B, which one of the following are A and B respectively? Options ಏನಿದೆ, ಸಿರಿಯಾ ಅಂಡ್ ಇಸ್ರೇಲ್ ಇದೆ, ಇಸ್ರೇಲ್ ಅಂಡ್ ಸಿರಿಯಾ ಇದೆ, ಸಿರಿಯಾ ಅಂಡ್ ಈಜಿಪ್ಟ್ ಇದೆ, ಈಜಿಪ್ಟ್ ಅಂಡ್ ಇಸ್ರೇಲ್ ಇದೆ. ಸೊ ಆನ್ಸರ್ ಇದಕ್ಕೇನಪ್ಪ ಅಂತಂದರೆ ಸಿರಿಯಾ ಅಂಡ್ ಇಸ್ರೇಲ್. ಸಿರಿಯಾದ ಕಂಟ್ರೋಲ್ ಇದ್ದಂತಹ ಒಂದು ಗೋಲನ್ ಹೈಟ್ ಅಂತಹ ಒಂದು ಸ್ಥಳವನ್ನು ಇಸ್ರೇಲ್ ಏನು ಮಾಡುತ್ತೆ, ವಶಪಡಿಸಿಕೊಳ್ಳುತ್ತೆ. 1967ರಲ್ಲಿ ನಡೆದಂತಹ 6 ದಿವಸಗಳ ಯುದ್ಧ, 6 ಡೇ ವಾರಲ್ಲಿ ಏನು ಮಾಡುತ್ತೆ, Israel is going to capture Golan Heights which was under the control of Syria. So ಇಲ್ಲಿ ನಾನು ನಿಮ್ಗೆ ಏನು ಹೇಳ್ತೀನಪ್ಪ ಅಂತಂದರೆ, ಈಗ ಯಾವ ರೀತಿ ಓದಬೇಕಪ್ಪ ಅಂತಂದರೆ, ಸಿರಿಯಾದ ಮೇಲೆ ಇರ್ತಕ್ಕಂಥ ಲೆಬನಾನ್ ದೇಶದ ಬಗ್ಗೆ, ಅದರ ರಾಜಧಾನಿ ಎಲ್ಲಿದೆ, ನಂತರದಲ್ಲಿ ಈ ಒಂದು ಇಸ್ರೇಲ್ ಪಕ್ಕದಲ್ಲಿ ಕಂಡು ಬರ್ತಕ್ಕಂಥ ಜೋರ್ಡಾನು, ಸಿರಿಯಾ ದೇಶಗಳ ಬಗ್ಗೆ, ನಂತರದಲ್ಲಿ ಮೆಡಿಟೇರಿಯನ್ ಸಮುದ್ರಕ್ಕೆ ಯಾವ ಕೋಸ್ಟ್ ಲೈನ್ಗಳನ್ನು ಹೊಂದ್ಕೊಂಡಿದೆ ಅಂತ ಆ ಆ್ಯಂಗಲಿಂದ ಓದಬೇಕಾಗುತ್ತೆ. ಸೊ ಈ 1979ರ ಪ್ರಶ್ನೆ ಸುಮಾರು 3 ದಶಕಗಳ ನಂತರ, ಸುಮಾರು ವರ್ಷಗಳ ನಂತರ, 30-35 ವರ್ಷಗಳ ನಂತರ ಈ ಗೋಲನ್ ಹೈಟ್ ಅಂತಕ್ಕಂಥ ಪ್ರಶ್ನೆ ಮತ್ತೆ ರಿಪೀಟ್ ಆಗೋದನ್ನು ನೋಡ್ಬೋದು. ನೋಡಿ, 2015ರಲ್ಲಿ ಈ ಕ್ವಶನ್ ರಿಪೀಟ್ ಆಗುತ್ತೆ. ಸೊ ಇದು UPSCಯ ಒಂದು ಸ್ಟ್ರಾಟಜಿ, ಇದು UPSCಯ ಸಕ್ಸಸ್ನ ಮೂಲ ಮಂತ್ರ. ಸೊ UPSC ತನ್ನ ಪಥವನ್ನು ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ, ಯಾವತ್ತೂ ಮರೆಯೋದಿಲ್ಲ. ಕ್ವಶನ್ ಪೇಪರ್ ಸೆಟ್ ಮಾಡೋಕ್ಕೆ ಬರೋರು ತುಂಬ ಚೇಂಜ್ ಆಗ್ತಾರೆ, ಆದರೆ trend of the question paper is not going to be changed. So ನೀವು ಯಾವುದೇ ಒಬ್ಬ ಮೇಂಟರ್ನ್ ಮರಿಬೋದು, ಯಾವುದೇ ಒಬ್ಬ ಇನ್ಸ್ಟಿಟ್ಯೂಷನ್ ಮರಿಬೋದು, ಯಾವುದೇ ಒಂದು ಪುಸ್ತಕವನ್ನು ಮರಿಬೋದು, ಆದರೆ UPSC ಹಾಕಿಕೊಟ್ಟಂತಹ ಪಥವನ್ನು, UPSC ಹೇಳುವಂತಹ ದಾರಿಯನ್ನು ನೀವೇನಾದರೂ ಮರೆತರೆ ನೀವು ಯಾವುದೇ ಕಾರಣಕ್ಕೂ UPSC ಪರೀಕ್ಷೆ ಎಕ್ಸಾಮ್ನ ಕ್ಲಿಯರ್ ಮಾಡೋಕ್ಕೆ ಸಾಧ್ಯವಿಲ್ಲ.
ನೋಡಿ, 1979ರಲ್ಲಿ ಯಾರು ಚೆನ್ನಾಗಿ ಕ್ವಶನ್ ಪೇಪರ್ನ ಓದ್ಕೊಂಡಿರ್ತಾರೆ, 79ರ ಒಂದು ಪ್ರಶ್ನೆನ ಯಾರು ಚೆನ್ನಾಗಿ ಓದ್ಕೊಂಡಿರ್ತಾರೆ, 2015ರಲ್ಲಿ ಅವರಿಗೆ it is a cake walk. The area known as Golan Heights sometimes appear in the news in the context of the events related to Golan Heights ಅಂತಕ್ಕಂಥದ್ದು ಪ್ಲೇಸ್ ಬಗ್ಗೆ ಯಾವ ಒಂದು ಭಾಗದಲ್ಲಿ ಅದು ನ್ಯೂಸಲ್ಲಿದೆ ಅಂತ ಕೇಳಿದರೆ ಇದಕ್ಕೆ ಆನ್ಸರ್ ಮಿಡಲ್ ಈಸ್ಟ್. ಮಿಡಲ್ ಈಸ್ಟಲ್ಲಿ ಏನು ಬರುತ್ತೆ? ಇಸ್ರೇಲ್ ಬರುತ್ತೆ, ಲೆಬನಾನ್ ಬರುತ್ತೆ, ಜೋರ್ಡನ್ ಬರುತ್ತೆ, ಪ್ಯಾಲೆಸ್ತೈನ್ ಬರುತ್ತೆ. ಸೊ ಈ ದೇಶಗಳ ಬಗ್ಗೆ ನಿಮಗೆ ಸ್ಪಷ್ಟವಾದ ಮಾಹಿತಿ ಇರಬೇಕು. ಆದ್ದರಿಂದ ನೀವು PYQ ಸರಣಿಯನ್ನು ಸ್ಪಷ್ಟವಾಗಿ ತಿಳ್ಕೊ. ಭಾಳಷ್ಟು ಜನಕ್ಕೆ ಏನಾಗುತ್ತೆ ಅಂತಂದರೆ ಎಲ್ಲರ ಬಳಿ ಓಲ್ಡ್ ಕ್ವಶನ್ ಪೇಪರ್ ಬುಕ್ ಇರುತ್ತೆ, ಆದರೆ ದೇವರಣೆಗೂ ಅವರಿಗೆ ಅನಾಲಿಸಿಸ್ ಮಾಡುವ ಕ್ರಮ ಗೊತ್ತಿರಲ್ಲ, UPSCನ ಡಿಕೋಡ್ ಮಾಡೋದು ಗೊತ್ತಿರಲ್ಲ. ಈ ರೀತಿಯಾಗಿ ನೀವು UPSC preparation ಬಿಟ್ಟು ಯಾವುದೋ ಒಂದು ಸಂಸ್ಥೆಗೆ ಬಿದ್ದು, ಯಾವುದೋ ಒಬ್ಬ ವ್ಯಕ್ತಿಗೆ ಬಿದ್ದು ಅವರ ಒಂದು ಫಾಲೋ ಮಾಡ್ಕೊತ ಹೋದರೆ you are not going to clear UPSC exam. So ನೀವೇನು ಮಾಡಬೇಕು? UPSCಯ ಒಂದು ದಾಸರಾಗಬೇಕಾಗುತ್ತೆ. UPSCಯ ದಾಸರಾದಾಗ ನಿಮಗೆ ಈ UPSC ಒಂದು ಎಕ್ಸಾಮ್ನಿಂದ ಮುಕ್ತಿ ಸಿಗೋಕ್ಕೆ ಸಾಧ್ಯ. ನಂತರದಲ್ಲಿ 2019ರಲ್ಲಿ ಪ್ರಶ್ನೆ ಪತ್ರಿಕೆ ಈ ರೀತಿ ಬರುತ್ತೆ. ಏನಪ್ಪ? Adriatic Sea, Black Sea, Caspian Sea, Mediterranean Sea, Red Sea. So ಅದರ ಜೊತೆಗೆ ಬಾರ್ಡರಿಂಗ್ ನಾನು ಹೇಳ್ತೀನಿ. ಯಾವುದೇ ಒಂದು ಸಮುದ್ರ, ಯಾವುದೇ ಒಂದು ಸಾಗರ, ಯಾವುದೇ ಒಂದು ಸಿಯಲ್ಲಿರ್ಬೋದು, ಕ್ಯಾಸ್ಪಿಯನ್ ಸಿ, ಬ್ಲ್ಯಾಕ್ ಸಿ ಇರ್ಬೋದು, ಅವುಗಳ ಸುತ್ತಮುತ್ತ ಯಾವ ದೇಶಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಕ್ವಶನ್ ಈ ಥರ ಫಾರ್ಮೆಟ್ ಇರುತ್ತೆ. ನೀವು ಇನ್ಫಾರ್ಮೇಷನ್ ತಿಳ್ಕೊಳ್ಳೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಅದು ಯಾವ ಫಾರ್ಮೆಟಲ್ಲಿ ಯಾವ ಆ್ಯಂಗಲಿಂದ ಬರುತ್ತೆ ಅನ್ನೋದು ಸಹ ಮೋಸ್ಟ್ ಇಂಪಾರ್ಟೆಂಟು. ಸೊ ಇಲ್ಲಿ ನಮಗೇನಾಗುತ್ತಪ್ಪ ಅಂತಂದರೆ ಆಡ್ರಿಯಾಟಿಕ್ ಸಿಗೆ ಅಲ್ಬೇನಿಯಾ ಕಂಡು ಬರುತ್ತೆ, ನಂತರದಲ್ಲಿ ಬ್ಲ್ಯಾಕ್ ಸಿಗೆ ಕ್ರೊಯೇಷಿಯಾ ಕಂಡು ಬರಲ್ಲ. ಸೊ ಆನ್ಸರ್ 2 ಇದೆಲ್ಲ ಹೋಗ್ಬಿಡುತ್ತೆ. ಅವಾಗೇನು ಉಳಿತೆ? ಬಿ ಉಳಿತೆ. ಸರ್, ಇಂಥ ವಿಚಾರಗಳನ್ನು ಯಾವ ರೀತಿ ನಾವು ನೆನ್ಪಿಡಬೇಕಪ್ಪ ಅಂತಂದರೆ ಇದಕ್ಕೆ ನಾವು ಟ್ರಿಕ್ಸ್ ಮೇಲೆ ನೆನ್ಪಿಡಬೇಕಾಗುತ್ತೆ. ಯಾಕಂತಂದರೆ ಇದು ತುಂಬ ಫ್ಯಾಕ್ಚುಯಲ್ ಇನ್ಫಾರ್ಮೇಷನ್. ಸೊ ಆದ್ದರಿಂದ ನಾವೇನು ಮಾಡಬೇಕಪ್ಪ ಅಂದರೆ ಇದಕ್ಕೆ ಟ್ರಿಕ್ಸ್ ಏನಿದ್ದಾವೆ ಅಂತ ನೋಡೋಣ. ಈಗ ಫಾರ್ ಎಕ್ಸಾಂಪಲ್ ಕ್ಯಾಸ್ಪಿಯನ್ ಸಿ ಅದರ ಸುತ್ತಮುತ್ತ ಇರ್ತಕ್ಕಂತಹ ದೇಶಗಳು ಯಾವುವು? ಫಾರ್ ಎಕ್ಸಾಂಪಲ್ ಇದಕ್ಕೆ ಕೋಡೇನು ತಾರಿಕ್. ತಾರಿಕ್ ಅಂತಂದರೆ ಟರ್ಕಮೆನಿಸ್ತಾನ್. ಇದೇನಾಗುತ್ತೆ, ಟಿ ಅನ್ನೋದು ಬೇರೆ ದೇಶಗಳಿಂದ ಟೀಯಿಂದ ಆರಂಭ ಆಗಿ ತಜಿಕಿಸ್ತಾನ ಇದೆ. ಸೊ ಅಲ್ಲಿ ಕನ್ಫ್ಯೂಸ್ ಆಗ್ತೀರ. ಸೊ ತಜಿಕಿಸ್ತಾನ ಬೇರೆ, ಟರ್ಕಮೆನಿಸ್ತಾನ ಬೇರೆ. ಸೊ ಟರ್ಕಮೆನಿಸ್ತಾನ್, ಎ ಅಂದರೆ ಅಜರ್ಬೈಜಾನ್, ಆರ್ ಅಂದರೆ ರಷ್ಯಾ, I ಅಂದರೆ ಇರಾನ್, ಕೆ ಅಂದರೆ ಕಜಕಿಸ್ತಾನ್. ಸೊ ಈ ಒಂದು ಕ್ಯಾಸ್ಪಿಯನ್ ಸಿ ಸುತ್ತಮುತ್ತ ಇರ್ತಕ್ಕಂಥ ದೇಶಗಳಿಗೆ ಕೋಡ್ ಏನಪ್ಪ ಅಂದರೆ ತಾರಿಕ್ ಅಂತ ಇದೆ. ನಂತರದಲ್ಲಿ ಬ್ಲ್ಯಾಕ್ ಸಿಗೆ ಬರ್ಗರು ಮತ್ತು ಟೀ. ಬರ್ಗರ್ ಅಂತಂದರೆ ಏನಪ್ಪ ಅಂತಂದರೆ ಬಲ್ಗೇರಿಯಾ, ಉಕ್ರೇನು, ರಷ್ಯಾ, ಜಾರ್ಜಿಯಾ, ನಂತರದಲ್ಲಿ ರೊಮೇನಿಯಾ ಆ್ಯಂಡ್ ಟರ್ಕಿ. ಸೊ ಈ ರೀತಿಯಾಗಿ ತಾವು ಶಾರ್ಟ್ ಕೋಡಲ್ಲಿ ನೆನ್ಪಿಟ್ಕೊಂಡ್ರೆ ಮಾತ್ರ ಎಕ್ಸಾಮಲ್ಲಿ ನೆನ್ಪಿಡೋಕ್ಕೆ ಸಾಧ್ಯ. ಸರ್, ಎಷ್ಟು ಸಿಗಳಿದಾವೆ ಪ್ರಪಂಚದಲ್ಲಿ? ಎಲ್ಲ ಸಿಗಳಿಗೆ ಈ ಥರ ಮಾಡೋಕ್ಕಾಗುತ್ತಾ? ದೇವರಣೆಗೂ ಆಗಲ್ಲ. It is highly impossible for any one. So ನಾವೇನು ಮಾಡಬೇಕಪ್ಪ ಅಂತಂದರೆ ನೋಡಿ, ಯಾವಾಗಲೂ ಮೋಸ್ಟ್ ಇಂಪಾರ್ಟೆಂಟ್ VVIP ಅಪ್ಪ ಯಾವಪ್ಪ ಸಿಗಳಂತಂದರೆ Black Sea, Caspian Sea, Mediterranean Sea, Red Sea. ಇವುಗಳ ಬಗ್ಗೆ ತುಂಬ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಈಗ ಫಾರ್ ಎಕ್ಸಾಂಪಲ್ ರೆಡ್ ಸಿಗೆ ಸಂಬಂಧಪಟ್ಟಾಗೆ ಏನು ಕೋಡಿದೆ ಅಂತಂದರೆ ಡೆಸ್ಸಿ. ಡೆಸ್ಸಿ ಅಂತಂದರೆ ಏನಪ್ಪ ಅಂತಂದರೆ Djibouti, Eritrea, then Sudan, Saudi Arabia, Yemen. ಈ ರೀತಿಯಾಗಿ ಕೋಡ್ಗಳು ನೆನ್ಪಿಟ್ಕೋಬೇಕಾಗುತ್ತೆ. ಅದು ಕೆಲವೊಂದು ಸಿ ಮತ್ತು ಕೆಲವೊಂದು ಏನಾಗುತ್ತೆ, ಆ ಲೇಕ್ಸ್ಗೆ ಮಾತ್ರ ಸಂಬಂಧಪಡುತ್ತೆ. ಎಲ್ಲವನ್ನೂ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಸೀಗಳು ನೆನ್ಪಿಡೋಕ್ಕೆ ಆಗಲ್ಲ. ಅವನು ಕೇಳಲ್ಲ, ಅವನು ಕೇಳಿದ್ದನ್ನೇ ಪದೇ ಪದೇ ಕೇಳ್ತಾನೆ. ಅದ್ರ ಬಗ್ಗೆ ನಿಮಗೆ ಸ್ಪಷ್ಟವಾದ ಮಾಹಿತಿ ಇರಲಿ. ನೋಡಿ, 2019ರಲ್ಲಿ ಇದ್ದಂಥ ಕ್ವಶನ್ನು 2001ರಲ್ಲಿ ಸುಮಾರು 18 ವರ್ಷದ ಹಿಂದೆ ಅವೇ ರಿಪೀಟ್ ಆಗುತ್ತೆ. ಏನು? Volcanic eruptions do not occur, volcanic eruptions do not occur in Baltic Sea. Answer is Baltic Sea. ನಮಗೆ ಕೆರೇಬಿಯನ್ ಸಿಯಲ್ಲೂ ಆಗುತ್ತೆ, ಬ್ಲಾಕ್ ಸಿಯಲ್ಲೂ ಆಗುತ್ತೆ, ಕ್ಯಾಸ್ಪಿಯನ್ ಸಿ ಆಗುತ್ತೆ. ನೋಡಿ, ಇಲ್ಲಿನ ರಾಂಗ್ ಆಪ್ಷನ್ಸು 2001ರಲ್ಲಿದ್ದಂತಹ ರಾಂಗ್ ಆಪ್ಷನ್ ಏನಾಗುತ್ತೆ, 2019ರಲ್ಲಿ ರೈಟ್ ಆಪ್ಷನ್ ಆಗುತ್ತೆ. ಸೊ ಅವನು ಸುಮಾರು 30 ವರ್ಷದಿಂದ UPSC ಆಸ್ಪಿರೆಂಟ್ಗಳಿಗೆ ಏನು ಮಾಡ್ತಾ ಇದ್ದಾನೆ, ಹಿಂಟ್ಗಳನ್ನು ಕೊಟ್ಕೊತ ಹೋಗ್ತಾ ಇದ್ದಾನೆ. ನಾವು ಹಿಂಟ್ಗಳನ್ನು ಮರೆತು ನಾವು ಮಾರ್ಕೆಟಲ್ಲಿದ್ದಂತಹ ಯಾವುದೋ ಮೆಟೀರಿಯಲಿಂದ ಬೆನ್ನತ್ತಿ, ಯಾವುದೋ ಇನ್ಸ್ಟಿಟ್ಯೂಷನ್ನಿಂದ ಬೆನ್ನತ್ತಿ ನಾವೇನು ಮಾಡ್ಕೊಳ್ತೀವಿ, UPSCಯ ಒಂದು ತರಗತಿ, UPSCಯ ಒಂದು ಸ್ಟ್ರಾಟಜಿಯನ್ನು ಮರೆತು ಬಿಟ್ಟಿದ್ವಿ. ಒಂದು ನನಗನ್ಸುತ್ತೆ ಒಂದು ರೀತಿಯಲ್ಲಿ UPSC ಹೇಗೆಪ್ಪ ಅಂತಂದರೆ ಒಂದು ತಂದೆ ಥರ. ತಂದೆ ಮೇಲ್ನೋಟಕ್ಕೆ ಏನಾಗ್ತಾನೆ ಅಂತಂದರೆ ತುಂಬ ಸ್ಟ್ರಿಕ್ಟ್ ಇರ್ತಾನೆ, ಆದರೆ ಒಳಗಡೆ ಮಕ್ಕಳ ಬಗ್ಗೆ ಅವನಿಗೆ ಅಂತಃಕರಣ ಇರುತ್ತೆ, ಪ್ರೀತಿ ಇರುತ್ತೆ. ಅದೇ ರೀತಿಯಲ್ಲಿ UPSCಯ ಕ್ವಶನ್ಸ್ ಏನಾಗುತ್ತೆ ಅಂದರೆ ಮೇಲ್ನೋಟಕ್ಕೆ ಅವು ಟಫ್ ಅಂತ ಅನಿಸುತ್ತೆ, ಆದರೆ ನಾವು ನೀಟಾಗಿ ಡಿಕೋಡ್ ಮಾಡಿದಾಗ, ಅನ್ಲಾಕ್ ಮಾಡಿದಾಗ ಏನಾಗುತ್ತೆ ಗೊತ್ತಾ? Yes, there is a hint, there is a clue is going to give again and again, again and again. ಮತ್ತೆ ಪ್ರೂವ್ ಮಾಡ್ತೀನಿ ನೋಡಿ ಅದೇಗೆ ಅಂತಂದರೆ 2004ರಲ್ಲಿ. ಸೊ 2004ರಲ್ಲಿ ಏನಾಗುತ್ತಪ್ಪ ಅಂತಂದರೆ match the list sea and country, ಅಂದರೆ ಯಾವ ಬಾರ್ಡ್ರ್, ಯಾವ ಸಿಗೆ ಯಾವ ಬಾರ್ಡ್ರ್. ಅಗೇನ್ 2019ರ ಕ್ವಶನ್ ರಿಪೀಟ್ ಆಗುತ್ತೆ. So Black Sea, Red Sea, Yellow Sea, Caspian Sea. ಇಲ್ಲಿ ರಿಪೀಟ್ ಆಗ್ತಕ್ಕಂಥದ್ದು ಯಾವುದಪ್ಪ? ಬ್ಲ್ಯಾಕ್ ಸಿ ಆಗಿದೆ, ರೆಡ್ ಸಿ ಆಗಿದೆ, ಕ್ಯಾಸ್ಪಿಯನ್ ಸಿ ಆಗಿದೆ. ನೋಡಿ, ಇವು ವೆರಿ ವೆರಿ ಇಂಪಾರ್ಟೆಂಟ್. ಆದ್ದರಿಂದ ನೋಡಿ, ನಮಗೆ ಗೊತ್ತು ಈಗ ರೆಡ್ ಸಿಗೆ ಚೀನಾ ಇಲ್ಲ, ಸೊ B2 ಅಂತಕ್ಕಂಥದ್ದು ಬಿ ಅಲ್ಲಿ ಏನೋ ಇದ್ರೂ ಬರಲ್ಲ. ನಂತರದಲ್ಲಿ ಈಗ ಬ್ಲ್ಯಾಕ್ ಸಿ ಇದೆ ಅಂದ್ಕೊಳ್ಳಿ, ಬ್ಲ್ಯಾಕ್ ಸಿಗೆ ಸಂಬಂಧಪಟ್ಟಂಗೆ ಬಲ್ಗೇರಿಯಾ A1 S A1 ಈ ಥರ ಇರುತ್ತೆ, ನಂತರದಲ್ಲಿ ಇರುತ್ತೆ. ನೆಕ್ಸ್ಟು ಕ್ಯಾಸ್ಪಿಯನ್ ಸಿಗೆ Kazakhstan, yes, answer is C. ನೋಡಿ, ಅಗೇನ್ ಇಲ್ಲಿ ಇಂಪಾರ್ಟೆಂಟ್ ಅಂದರೆ ಕಜಕಿಸ್ತಾನ ಇಲ್ಲೂ ಬಂದಿದೆ. 2004ರಲ್ಲಿ ಬಂದಂತಹ ಕಜಕಿಸ್ತಾನ ನಂತರದಲ್ಲಿ ನೋಡಿ ಕ್ಯಾಸ್ಪಿಯನ್ ಸಿ ಇಲ್ಲೇ ಬಂದಿದೆ. ಈ ರೀತಿಯಾಗಿ ಅವನು ನಮಗೆ ತಂದೆ ರೀತಿ ವರ್ತನೆ ಮಾಡ್ತಾನೆ. ತಂದೆ ಅಂದರೆ ಮೇಲ್ನೋಟಕ್ಕೆ ತುಂಬ ಟಫ್ ಅನಿಸುತ್ತೆ, ಆದರೆ 2004ರ ಪ್ರಶ್ನೆ ಪತ್ರಿಕೆ ನೋಡಿಕೊಂಡಾಗ ಅದೇ ಸಮುದ್ರ, ಅದೇ ದೇಶ. ಸೊ ಈ ರೀತಿಯಾಗಿ ನಾವು UPSCನ ಅಧ್ಯಯನ ಮಾಡಬೇಕಾಗುತ್ತೆ. ಇದಾದ ನಂತರದಲ್ಲಿ ನೋಡಿ ಅಗೇನ್ ಪ್ರಶ್ನೆ ಇದೆ 2008ರಲ್ಲಿ, 2008 in which one of the following is Malta located? Malta ಎಲ್ಲಿ ಕಂಡು ಬರುತ್ತೆ? ಆನ್ಸರ್ ಏನಪ್ಪ ಇದಕ್ಕೆ? Mediterranean Sea. ಇದೇನಿದು? ಮೆಡಿಟೇರಿಯನ್ ಸಮುದ್ರದಲ್ಲಿ. ನಮಗಿಲ್ಲಿ ಆನ್ಸರ್ ಇಂಪಾರ್ಟೆಂಟ್ ಅಲ್ಲ, ಅಬ್ಸರ್ವೇಷನ್ಸ್ ಏನಪ್ಪ? ಅಬ್ಸರ್ವೇಷನ್ಸ್ ಅಂತಂದರೆ ಇಲ್ಲಿ ಬ್ಲಾಕ್ ಸಿ ಕೇಳಿದ್ದಾನೆ, ಮೆಡಿಟೇರಿಯನ್ ಸಿ ಕೇಳಿದ್ದಾನೆ, ಬಾಲ್ಟಿಕ್ ಸಿ ಕೇಳಿದ್ದಾನೆ, ನಾರ್ತ್ ಸಿ ಕೇಳಿದ್ದಾನೆ. ಬಟ್ ನಮಗೆ VVIP ಅಂತಂದರೆ ಮೆಡಿಟೇರಿಯನ್ ಸಿ ಮತ್ತು ಬ್ಲ್ಯಾಕ್ ಸಿ. ಮೆಡಿಟೇರಿಯನ್ ಸಿ ಬಿಟ್ಟು ಅವನು ಕ್ವಶನ್ನು ಜಾಸ್ತಿ ಕೇಳ್ತಾ ಇಲ್ಲ. You should be careful.
ನಂತರದಲ್ಲಿ 2022, 2022 ಆದರೂ ಕ್ವಶನ್ ಇದೇ ಥರ ಇರುತ್ತೆ, 2032ಕ್ಕೂ ಇದೇ ಕ್ವಶನ್ ಇರುತ್ತೆ, 2042ಕ್ಕೂ ಇದೇ ಕ್ವಶನ್ ಇರುತ್ತೆ. ಏನು? The term Levant often heard in the news ರಫ್ಲಿ corresponds to which one of the following regions? So Levant ಅಂತಕ್ಕಂತಹ ಒಂದು ಭೂಪ್ರದೇಶ ಯಾವ ಭಾಗದಲ್ಲಿ ಕಂಡುಬರುತ್ತೆ ಅಂತಕ್ಕಂಥದ್ದು. ಅದೇನಾಗುತ್ತೆ, ಲ್ಯಾವೆಂಟ್ ಅಂದರೆ ಐಸಿಸ್ ಉಗ್ರರು ಅದು ಏನು ಮಾಡ್ಕೊತಾರೆ, ತಮ್ಮ ಲ್ಯಾವೆಂಟ್ ಪ್ರದೇಶದ ಮೇಲೆ ಕಂಟ್ರೋಲನ್ನು ತಗೊಳ್ಬೇಕಂತೇಳಿ ಪ್ರಯತ್ನ ಮಾಡ್ತಿರ್ತಾರೆ 2022. ಸೊ ಇದೇನಪ್ಪ, region along with eastern Mediterranean shores. ನೋಡಿ, most important, eastern Mediterranean shores ಅಂದರೆ ಮೆಡಿಟೇರಿಯನ್ ಸಮುದ್ರದ ಪೂರ್ವ ಭಾಗದಲ್ಲಿ ಕಂಡುಬರುತ್ತೆ. ಪೂರ್ವ ಭಾಗದಲ್ಲಿ ಯಾವ? ಅಗೇನ್ ಸಿರಿಯಾ, ಇಸ್ರೇಲು, ಲೆಬನಾನು, ಜೋರ್ಡಾನು, ಈಜಿಪ್ಟ್ ಇವೇ ದೇಶಗಳು ಮೆಡಿಟೇರಿಯನ್ ಈಸ್ಟ್ ಭಾಗದಲ್ಲಿ ಕಂಡುಬರುತ್ತೆ. ಸೊ ಆದ್ದರಿಂದ ನೀವೇನು ಮಾಡಬೇಕು, ಈಗ ನಮಗೆ ಒಂದು ಹಿಂಟ್ ಗೊತ್ತಾಯಿತು, ಮೆಡಿಟೇರಿಯನ್ ಸಮುದ್ರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ಫಾರ್ಮೇಷನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗುತ್ತೆ. This is how you have to go for map work. ನೀವು ಈ ರೀತಿ ಮಾಡಿಲ್ಲ ಅಂತಂದರೆ ಮ್ಯಾಪ್ ವರ್ಕು ತುಂಬ ಏನಾಗುತ್ತೆ, ಹೆಕ್ಟಿಕ್ ಅನಿಸುತ್ತೆ, ಬರ್ಡನ್ ಅನಿಸುತ್ತೆ, you will ಫ್ರಸ್ಟ್ರೇಟೆಡು ಮತ್ತು ಎಕ್ಸಾಮಲ್ಲಿ ಪಾಸ್ ಆಗೋಕ್ಕೆ ಸಾಧ್ಯವಿಲ್ಲ. Again 2005, 2005, where are the Balearic Islands are located? So answer is Mediterranean Sea again. ಮತ್ತೆ ಅದೇನು ಬ್ಲ್ಯಾಕ್ ಸಿ ಕೇಳಿದಾನೆ, ಬಾಲ್ಟಿಕ್ ಸಿ ಕೇಳಿದಾನೆ, ನಾರ್ತ್ ಸಿ ಕೇಳಿದಾನೆ. ಸೊ ಆದ್ದರಿಂದ ನಿಮಗೆ ಈ ಕ್ಲಾಸಿಂದ ಹಿಂಟ್ ಕೊಡೋದೇನಪ್ಪ ಅಂತಂದರೆ, UPSCಯ ಪ್ರೀವಿಯಸ್ ಇಯರ್ ಕ್ವಶನಲ್ಲಿ ಬಂದಂತಹ ಸೀಸ್ ಇರ್ಬೋದು, ಸ್ಟ್ರೈಟ್ಸ್ ಇರ್ಬೋದು, ಹೈಲ್ಯಾಂಡ್ಸ್ ಇರ್ಬೋದು, ಅವುಗಳ ಬಗ್ಗೆ ನೀವು ಕಂಪ್ಲೀಟ್ ಒನ್ ಟೈಮ್ ರಿವಿಷನ್ ಮಾಡ್ಕೊಂಡು ಹೋಗಿ, ನಂತರದಲ್ಲಿ ಅವಕ್ಕೆ ಆ ಪ್ರದೇಶಗಳಿಗೆ ಸಂಬಂಧಪಟ್ಟಾಗ ಈಗ ಕರೆಂಟ್ ಅಫೇರ್ಸ್ ಏನಿದೆ ಅಂತ ತಿಳ್ಕೊಂಡು ಹೋಗಿ, ಇದೇ ಎಕ್ಸಾಮನ್ನು ಕ್ಲಿಯರ್ ಮಾಡುವಂತಹ ಕ್ರಮ. ಮತ್ತು ಮುಂದಿನ ಕ್ಲಾಸ್ನಲ್ಲಿ ಬೇರೆ ಒಂದು ಥೀಮ್ ಇಟ್ಕೊಂಡು ನಾನು ಕ್ಲಾಸ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.